ಕಾಪರೇಟ್ ಸೋಷಿಯಲ್ ರೆಸ್ಪಾನ್ಸ್ ಹೆಡ್ ಆಗಿ ಶ್ರೀ ಶಂಕರ ಕ್ಯಾನ್ಸರ್ ಫೌಂಡೇಶನ್ ಅನ್ನು ಪ್ರತಿನಿಧಿಸ್ತಾ ಇದ್ದೇನೆ ನಿಮ್ಮೆಲ್ರಿಗೂ ಕೂಡ ಶ್ರೀ ಶಂಕರ ಕ್ಯಾನ್ಸರ್ ಫೌಂಡೇಶನ್ ವತಿಯಿಂದ ಸ್ವಾಗತ ಕಾರ್ಯಕ್ರಮಕ್ಕೆ ಮತ್ತು ಈ ಮೂಲಕ ನಿಮ್ಮೆಲ್ಲರನ್ನು ಕೂಡ ನಾವು ಇಪ್ಪತ್ತೆರಡನೇ ತಾರೀಕು ನಮ್ಮ ಕ್ಯಾನ್ಸರ್ ಹಾಸ್ಪಿಟ್ಲು ಶಂಕರಪುರಂ ಬಸವನಗುರಿಗೆ ಆಹ್ವಾನಿಸ್ತಾ ಇದ್ದೇವೆ ಇಲ್ಲಿ ಇಪ್ಪತ್ತೆರಡನೇ ತಾರೀಕು ರೋಸ್ ಡೇ ಗುಲಾಬಿ ದಿನ ಅಥವಾ ಕ್ಯಾನ್ಸರ್ ಸರ್ವೈವರ್ಸ್ ಡೇ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇಲ್ಲಿ ನಮ್ಮ ಕ್ಯಾನ್ಸರ್ ಸರ್ವೈವರ್ಸ್ ಚಾಂಪಿಯನ್ಸ್ ವಾರಿಯರ್ಸ್ ಅವ್ರನ್ನ ಕರೀತಾ ಇದ್ದೇವೆ ಅವರು ಜೀವನ ಹೇಗೆ ನಡೀತಾ ಇದೆ ಕ್ಯಾನ್ಸರ್ ಟ್ರೀಟ್ಮೆಂಟ್ಸು ಅವರ ಜರ್ನಿ ಮತ್ತು ಅವರು ಈಗ ಹೇಗಿದ್ದಾರೆ ಏನು ಸಮಸ್ಯೆಗಳನ್ನು ಹೇಗೆ ಎದುರಿಸ್ತಾ ಇದ್ದಾರೆ ಪರಿಹಾರ ಹೀಗೆ ಕಂಡ್ಕೊಳ್ತಾ ಇದ್ದಾರೆ ಇದೆಲ್ಲವನ್ನು ಅವರು ಅವತ್ತು ಅವರು ಕೂಡ ನಿಮ್ಮ ಮುಂದೆ ಸ್ವಂತ ಹಂಚ್ಕೊಳ್ತಾರೆ ಅದು ಎರಡನೇದು ಬಹಳ ಮುಖ್ಯವಾಗಿ ನಾವು ಈ ಎಕ್ಸ್ಟೆನ್ಷನ್ ಈ ಟ್ರೀಟ್ಮೆಂಟ್ ಆದ ನಂತರ ಎಲ್ರಿಗೂ ಉಪಯೋಗ ಆಗಬೇಕು ಅಂತ ಹೇಳಿ ಒಂದು ಫ್ರೀ ಡೊಮಿಸ್ಸಿ ಕೇರ್ ಸರ್ವಿಸ್ ಅಂತ ಪ್ರತಿ ಮನೆಗೂ ಕೂಡ ಹೋಗಿ ತಲುಪುವಂತಹ ಡೊಮೆಸ್ಸಿಲ್ ಮನೆ ಮನೆಗೆ ತಲುಪುವಂಥ ಒಂದು ಕೇರ್ ವ್ಯವಸ್ಥೆಯನ್ನು ನಾವು ಅವತ್ತು ಉದ್ಘಾಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ ಫ್ರೀ ಡೊಮೆಸ್ಸಿಲ್ ಕೇರ್ ಅಂತ ಇದನ್ನು ಕೂಡ ತಾವು ಬಂದು ನೋಡಬೇಕು ಅದರ ಬಗ್ಗೆ ಜನರಿಗೆ ಸಮಾಜಕ್ಕೆ ಒಂದು ಪಾಸಿಟಿವ್ ಮೆಸೇಜ್ ಹೋಗಲಿ ಅಂತೇಳಿ ಈ ಮೂಲಕ ನಿಮ್ಮನ್ನೆಲ್ಲರನ್ನ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೇವೆ